ಸಭೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಚರ್ಚೆ ಆಗಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಸ್ತುವಾರಿ Surjewala ಐದು ಪ್ರಶ್ನೆಗಳನ್ನ ನಮಗೆ ಕೇಳಿದ್ರು. ಅಭಿವೃದ್ಧಿ ವಿಚಾರವಾಗಿ ಮಾತ್ರ ಪ್ರಶ್ನೆಗಳನ್ನ ಕೇಳಿದ್ರು. ಯಾವುದೇ ಅಸಮಾಧಾನ, ಯಾವುದೇ ಭಿನ್ನಾಭಿಪ್ರಾಯ, ಮತ್ತೊಂದು ಮತ್ತೊಂದು ಏನೂ ಕೂಡ ಚರ್ಚೆ ಆಗಿಲ್ಲ. ಸೆಪ್ಟೆಂಬರ್ ನಂತರ ಯಾವುದೇ ಕ್ರಾಂತಿ ಆಗೋದೂ ಇಲ್ಲ ಅಂತ ಹೇಳಿ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಶಾಸಕ ಪ್ರದೀಪ್ ಈಶ್ವರ್ ಮಾತಾಡ್ತಾ ಹೇಳಿರೋದು. ಉಸ್ತುವಾರಿ Surjewala, Congress ನ ಕರ್ನಾಟಕದ ರಾಜ್ಯ ಉಸ್ತುವಾರಿ Randeep Surjewala ಶಾಸಕರ ಕುಂದು ಕೊರತೆಗಳನ್ನ ಜೊತೆಗೆ ಅವರ ಅಸಮಾಧಾನವನ್ನ ತಣಿಸುವಂತಹ ಪ್ರಯತ್ನವನ್ನ ಸುಮಾರೊಂದು ಎರಡು ಮೂರು ದಿನಗಳಿಂದ ರಾಜ್ಯದಲ್ಲೇ ಇದ್ದು ಮಾಡ್ತಾ ಇದ್ದಾರೆ. ಶಾಸಕರನ್ನ ಒನ್ ಟು ಒನ್ ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಪ್ರದೀಪ್ ಈಶ್ವರ್ ಅವರ ಜೊತೆಲೂ ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಪ್ರದೀಪ್ ಈಶ್ವರ್ ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ನೋಡಿ.
ಐತಿಹಾಸಿಕ ರಾಜ್ಯ ಸಚಿವ ಸಂಪುಟ ಸಭೆ ಇವತ್ತು ಏನು ಚಿಕ್ಕಬಳ್ಳಾಪುರದ ನಂದಿ ಗಿರಿಧಾಮದಲ್ಲಿ ಆಯೋಜನೆ ಮಾಡಿರುವಂಥದ್ದು. ಈಗಾಗಲೇ ಭೋಗನಂದೀಶ್ವರ ದೇವಾಲಯಕ್ಕೆ ಸಿಎಂ ಸೇರಿದಂತೆ ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಕೂಡ ಆ, ದೇವಾಲಯದಲ್ಲಿ ಬಂದಿದ್ದಾರೆ. ನಾನು ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಸಚಿವ ಸಂಪುಟ ಸಭೆ, ಏನೆಲ್ಲ ನಿಮ್ಮ ನಿರೀಕ್ಷೆಗಳು, ಜೊತೆಗೆ ಆ, ಸಾಕಷ್ಟು ನಿರೀಕ್ಷೆಗಳು ಕೂಡ ಇಡೀ ಮೂರು ಜಿಲ್ಲೆಗಳಲ್ಲಿ ಇರುವಂಥದ್ದು, ನೀವೇನು ಹೇಳಕ್ಕೆ?
ಭೋಗನಂದೀಶ್ವರ ಯೋಗನಂದೀಶ್ವರನ ಆಶೀರ್ವಾದ ನಂದಿಯಲ್ಲಿ ಕ್ಯಾಬಿನೆಟ್ ನಡೀತಿದೆ. ಎಲ್ಲರೂ ಅವ್ರ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಮ್ ಎಲ್ ಎ ಆಗಿರ್ತಾರೆ. ನಾನು ದೇವರೇ ಡಿಸೈಡ್ ಮಾಡಿದ್ರೆ ಎಮ್ ಎಲ್ ಎ ಆದವನು ಆ ಭೋಗನಂದೀಶ್ವರನ ಆಶೀರ್ವಾದದಿಂದ. ಇವತ್ತು ಅದೇ ದೇವರು ಇಲ್ಲಿ ಕ್ಯಾಬಿನೆಟ್ ನಡೆಯೋದಕ್ಕೆ ಪ್ರೇರೇಪಿಸ್ತಿದ್ದಾರೆ. ನಾನು ಆ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸೋದು ಕಷ್ಟ, ಬಟ್ ಆದರೂ ಪ್ರಾರ್ಥನೆ ಮುಖಾಂತರ ಅವ್ರಿಗೆ ನನ್ನ ಭಕ್ತಿಯನ್ನು ಸಮರ್ಪಿಸ್ತೀನಿ. ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ ಧನ್ಯವಾದ ಅರ್ಪಿಸ್ತೀನಿ ಸರ್.
ಸರ್, ಈಗ ನಮ್ಮ ಕಳೆದ ಎರಡು ದಿವಸಗಳಿಂದ ಕೂಡ Surjewala ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನೀವು ಕೂಡ ನಿಮ್ಮನ್ನು ಕರೆದಿದ್ರು, ಏನೆಲ್ಲ ಪ್ರಶ್ನೆಗಳು ಜೊತೆಗೆ?
ಸರ್, ಒಂದು ಒಂದು ಐದಾರು ಪ್ರಶ್ನೆ ಕೇಳಿದ್ರು ಗ್ಯಾರಂಟಿಗಳ ಬಗ್ಗೆ, ಸಾಮಾಜಿಕ issue, social issues, political issues, frontal organisations ಇದ್ರ ಬಗ್ಗೆ ಅದೆಲ್ಲ ನಾನು ಉತ್ತರ ಕೊಟ್ಟಿದ್ದೀನಿ. ಮತ್ತು ನಮ್ಮೂರಿಗೆ ನಮ್ಮ ಶಾಸಕನ ಅಭಿನಂದಿಸಿದ್ದಾರೆ, ನಮಸ್ತೆ ಚಿಕ್ಕಬಳ್ಳಾಪುರನ ಅಭಿನಂದಿಸಿದ್ದಾರೆ. ನಾನು ನಾನು ಮಾಡಿರೋ ಕೆಲಸ ಎಲ್ಲ ಹೇಳಿದೆ, ಖುಷಿ ಪಟ್ಟರು ಸರ್.
ಈಗ ನಿಮ್ಮ ಕ್ಷೇತ್ರದ ಸಚಿವರ ಬಗ್ಗೆನೂ ಏನಾದರೂ ಅಭಿಪ್ರಾಯಗಳನ್ನ ಕೇಳಿದ್ರ ಹೇಗೆ?
ಇಲ್ಲ, ನಾನು ಹೇಳಿದೆ ನನ್ನ ಸಚಿವರು ತುಂಬ ಎಫೆಕ್ಟಿವ್ ಆಗಿ ಡೈನಮಿಕ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂತ. ಸಚಿವರು ಸಿಗಕ್ಕೆ ನಾವು ಅದೃಷ್ಟ ಮಾಡಿರ್ಬೇಕು, ಅಂತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಿಗೋಕ್ಕೂ ಅದೃಷ್ಟ ಮಾಡಿರ್ಬೇಕು. ನನ್ನ ಸರ್ಕಾರ ನನಗೆ ಸ್ಪಂದಿಸ್ತಿದೆ, ನನ್ನ ಸಚಿವರು ತುಂಬ ಆ್ಯಕ್ಟಿವ್ ಇದ್ದಾರೆ, ಹೈಲಿ ಎಫಿಷಿಯೆಂಟ್ ಇದ್ದಾರೆ. ಅವ್ರ ಬಗ್ಗೆ ಅಭಿಪ್ರಾಯ ಹೇಳಿದ್ದೀನಿ, ಅವರು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ and thank you so much ಅಂತಲೂ ಹೇಳಿದ್ದೀನಿ.
ಸರ್, ಈಗ ಮೊನ್ನೆ ಏನು ಕೆಂಪೇಗೌಡ ಜಯಂತಿಯಲ್ಲಿ ಒಂದು ಮಾತು ಹೇಳಿದ್ರಿ ನೀವು, ಡಿ ಕೆ ಶಿವಕುಮಾರ್ ಅವರು ಒಬ್ಬ ಸರ್ವೋಚ್ಚ ನಾಯಕ, ಅವ್ರ ಮುಂದೆ ಒಳ್ಳೆ ಇದಾಗುತ್ತೆ ಅಂತ. ನವೆಂಬರಲ್ಲಿ ಏನೋ ಕ್ರಾಂತಿ ಆಗ್ಬೋದಾ?
ನನಗೆ ಯಾವ ಕ್ರಾಂತಿ ಆಗುತ್ತೋ ಗೊತ್ತಿಲ್ಲ. ಅಭಿವೃದ್ಧಿಯ ಕ್ರಾಂತಿ, ಬೆಳವಣಿಗೆಯ ಕ್ರಾಂತಿ, ಬಡವರಿಗೆ ಹೊಟ್ಟೆ ತುಂಬಿಸುವ ಕ್ರಾಂತಿ, ಗ್ಯಾರಂಟಿಗಳನ್ನ ಮತ್ತಷ್ಟು ಜನಕ್ಕೆ ತೆಗೆದುಕೊಂಡು ಹೋಗುವ ಕ್ರಾಂತಿ, ಕರ್ನಾಟಕವನ್ನ ಒಂದು ಸಂಪೂರ್ಣ ಯಶಸ್ವಿ.
ಸಭೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಚರ್ಚೆ ಆಗಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಸ್ತುವಾರಿ Surjewala ಐದು ಪ್ರಶ್ನೆಗಳನ್ನ ನಮಗೆ ಕೇಳಿದ್ರು. ಅಭಿವೃದ್ಧಿ ವಿಚಾರವಾಗಿ ಮಾತ್ರ ಪ್ರಶ್ನೆಗಳನ್ನ ಕೇಳಿದ್ರು. ಯಾವುದೇ ಅಸಮಾಧಾನ, ಯಾವುದೇ ಭಿನ್ನಾಭಿಪ್ರಾಯ, ಮತ್ತೊಂದು ಮತ್ತೊಂದು ಏನೂ ಕೂಡ ಚರ್ಚೆ ಆಗಿಲ್ಲ. ಸೆಪ್ಟೆಂಬರ್ ನಂತರ ಯಾವುದೇ ಕ್ರಾಂತಿ ಆಗೋದೂ ಇಲ್ಲ ಅಂತ ಹೇಳಿ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಶಾಸಕ ಪ್ರದೀಪ್ ಈಶ್ವರ್ ಮಾತಾಡ್ತಾ ಹೇಳಿರೋದು. ಉಸ್ತುವಾರಿ Surjewala, Congress ನ ಕರ್ನಾಟಕದ ರಾಜ್ಯ ಉಸ್ತುವಾರಿ Randeep Surjewala ಶಾಸಕರ ಕುಂದು ಕೊರತೆಗಳನ್ನ ಜೊತೆಗೆ ಅವರ ಅಸಮಾಧಾನವನ್ನ ತಣಿಸುವಂತಹ ಪ್ರಯತ್ನವನ್ನ ಸುಮಾರೊಂದು ಎರಡು ಮೂರು ದಿನಗಳಿಂದ ರಾಜ್ಯದಲ್ಲೇ ಇದ್ದು ಮಾಡ್ತಾ ಇದ್ದಾರೆ. ಶಾಸಕರನ್ನ ಒನ್ ಟು ಒನ್ ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಪ್ರದೀಪ್ ಈಶ್ವರ್ ಅವರ ಜೊತೆಲೂ ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಪ್ರದೀಪ್ ಈಶ್ವರ್ ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಐತಿಹಾಸಿಕ ರಾಜ್ಯ ಸಚಿವ ಸಂಪುಟ ಸಭೆ ಇವತ್ತು ಏನು ಚಿಕ್ಕಬಳ್ಳಾಪುರದ ನಂದಿ ಗಿರಿಧಾಮದಲ್ಲಿ ಆಯೋಜನೆ ಮಾಡಿರುವಂಥದ್ದು. ಈಗಾಗಲೇ ಭೋಗನಂದೀಶ್ವರ ದೇವಾಲಯಕ್ಕೆ ಸಿಎಂ ಸೇರಿದಂತೆ ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಕೂಡ ಆ, ದೇವಾಲಯದಲ್ಲಿ ಬಂದಿದ್ದಾರೆ. ನಾನು ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಸಚಿವ ಸಂಪುಟ ಸಭೆ, ಏನೆಲ್ಲ ನಿಮ್ಮ ನಿರೀಕ್ಷೆಗಳು, ಜೊತೆಗೆ ಆ, ಸಾಕಷ್ಟು ನಿರೀಕ್ಷೆಗಳು ಕೂಡ ಇಡೀ ಮೂರು ಜಿಲ್ಲೆಗಳಲ್ಲಿ ಇರುವಂಥದ್ದು, ನೀವೇನು ಹೇಳಕ್ಕೆ?
ಭೋಗನಂದೀಶ್ವರ ಯೋಗನಂದೀಶ್ವರನ ಆಶೀರ್ವಾದ ನಂದಿಯಲ್ಲಿ ಕ್ಯಾಬಿನೆಟ್ ನಡೀತಿದೆ. ಎಲ್ಲರೂ ಅವ್ರ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಮ್ ಎಲ್ ಎ ಆಗಿರ್ತಾರೆ. ನಾನು ದೇವರೇ ಡಿಸೈಡ್ ಮಾಡಿದ್ರೆ ಎಮ್ ಎಲ್ ಎ ಆದವನು. ಆ ಭೋಗನಂದೀಶ್ವರನ ಆಶೀರ್ವಾದದಿಂದ ಇವತ್ತು ಅದೇ ದೇವರು ಇಲ್ಲಿ ಕ್ಯಾಬಿನೆಟ್ ನಡೆಯೋದಕ್ಕೆ ಪ್ರೇರೇಪಿಸ್ತಿದ್ದಾರೆ. ನಾನು ಆ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸೋದು ಕಷ್ಟ, ಬಟ್ ಆದರೂ ಪ್ರಾರ್ಥನೆ ಮುಖಾಂತರ ಅವ್ರಿಗೆ ನನ್ನ ಭಕ್ತಿಯನ್ನು ಸಮರ್ಪಿಸ್ತೀನಿ. ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ ಧನ್ಯವಾದ ಅರ್ಪಿಸ್ತೀನಿ ಸರ್.
ಸರ್, ಈಗ ನಮ್ಮ ಕಳೆದ ಎರಡು ದಿವಸಗಳಿಂದ ಕೂಡ Surjewala ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನೀವು ಕೂಡ ನಿಮ್ಮನ್ನು ಕರೆದಿದ್ರು, ಏನೆಲ್ಲ ಪ್ರಶ್ನೆಗಳು ಜೊತೆಗೆ?
ಸರ್, ಒಂದು ಒಂದು ಐದಾರು ಪ್ರಶ್ನೆ ಕೇಳಿದ್ರು ಗ್ಯಾರಂಟಿಗಳ ಬಗ್ಗೆ, ಸಾಮಾಜಿಕ issue, social issues, political issues, frontal organisations ಇದ್ರ ಬಗ್ಗೆ ಅದೆಲ್ಲ ನಾನು ಉತ್ತರ ಕೊಟ್ಟಿದ್ದೀನಿ. ಮತ್ತು ನಮ್ಮೂರಿಗೆ ನಮ್ಮ ಶಾಸಕನ ಅಭಿನಂದಿಸಿದ್ದಾರೆ, ನಮಸ್ತೆ ಚಿಕ್ಕಬಳ್ಳಾಪುರನ ಅಭಿನಂದಿಸಿದ್ದಾರೆ. ನಾನು ನಾನು ಮಾಡಿರೋ ಕೆಲಸ ಎಲ್ಲ ಹೇಳಿದೆ, ಖುಷಿ ಪಟ್ಟರು ಸರ್.
ಈಗ ನಿಮ್ಮ ಕ್ಷೇತ್ರದ ಸಚಿವರ ಬಗ್ಗೆನೂ ಏನಾದರೂ ಅಭಿಪ್ರಾಯಗಳನ್ನ ಕೇಳಿದ್ರ ಹೇಗೆ?
ಇಲ್ಲ, ನಾನು ಹೇಳಿದೆ ನನ್ನ ಸಚಿವರು ತುಂಬ ಎಫೆಕ್ಟಿವ್ ಆಗಿ ಡೈನಮಿಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅಂಥ ಸಚಿವರು ಸಿಗಕ್ಕೆ ನಾವು ಅದೃಷ್ಟ ಮಾಡಿರಬೇಕು, ಅಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಿಗೋಕ್ಕೂ ಅದೃಷ್ಟ ಮಾಡಿರಬೇಕು. ನನ್ನ ಸರ್ಕಾರ ನನಗೆ ಸ್ಪಂದಿಸ್ತಿದೆ, ನನ್ನ ಸಚಿವರು ತುಂಬ ಆ್ಯಕ್ಟಿವ್ ಇದ್ದಾರೆ, ಹೈಲಿ ಎಫಿಷಿಯೆಂಟ್ ಇದ್ದಾರೆ. ಅವ್ರ ಬಗ್ಗೆ ಅಭಿಪ್ರಾಯ ಹೇಳಿದ್ದೀನಿ, ಅವರು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ and thank you so much ಅಂತಲೂ ಹೇಳಿದ್ದೀನಿ.
ಸರ್, ಈಗ ಮೊನ್ನೆ ಏನು ಕೆಂಪೇಗೌಡ ಜಯಂತಿಯಲ್ಲಿ ಒಂದು ಮಾತು ಹೇಳಿದ್ರಿ ನೀವು, ಡಿ ಕೆ ಶಿವಕುಮಾರ್ ಅವರು ಒಬ್ಬ ಸರ್ವೋಚ್ಚ ನಾಯಕ, ಅವರು ಮುಂದೆ ಒಳ್ಳೆ ಇದಾಗುತ್ತೆ ಅಂತ. ನವೆಂಬರಲ್ಲಿ ಏನೋ ಕ್ರಾಂತಿ ಆಗ್ಬೋದಾ?
ನನಗೆ ಯಾವ ಕ್ರಾಂತಿ ಆಗುತ್ತೋ ಗೊತ್ತಿಲ್ಲ. ಅಭಿವೃದ್ಧಿಯ ಕ್ರಾಂತಿ, ಬೆಳವಣಿಗೆಯ ಕ್ರಾಂತಿ, ಬಡವರಿಗೆ ಹೊಟ್ಟೆ ತುಂಬಿಸುವ ಕ್ರಾಂತಿ, ಗ್ಯಾರಂಟಿಗಳನ್ನ ಮತ್ತಷ್ಟು ಜನಕ್ಕೆ ತೆಗೆದುಕೊಂಡು ಹೋಗುವ ಕ್ರಾಂತಿ, ಕರ್ನಾಟಕವನ್ನ ಒಂದು ಸಂಪೂರ್ಣ ಯಶಸ್ವಿ ರಾಜ್ಯ.
ಸಭೆಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಚರ್ಚೆ ಆಗಿಲ್ಲ. ರಿಪಬ್ಲಿಕ್ ಕನ್ನಡಕ್ಕೆ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉಸ್ತುವಾರಿ Surjewala ಐದು ಪ್ರಶ್ನೆಗಳನ್ನ ನಮಗೆ ಕೇಳಿದ್ರು. ಅಭಿವೃದ್ಧಿ ವಿಚಾರವಾಗಿ ಮಾತ್ರ ಪ್ರಶ್ನೆಗಳನ್ನ ಕೇಳಿದ್ರು. ಯಾವುದೇ ಅಸಮಾಧಾನ, ಯಾವುದೇ ಭಿನ್ನಾಭಿಪ್ರಾಯ, ಮತ್ತೊಂದು ಮತ್ತೊಂದು ಏನೂ ಕೂಡ ಚರ್ಚೆ ಆಗಿಲ್ಲ. ಸೆಪ್ಟೆಂಬರ್ ನಂತರ ಯಾವುದೇ ಕ್ರಾಂತಿ ಆಗೋದೂ ಇಲ್ಲ ಅಂತ ಹೇಳಿ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಶಾಸಕ ಪ್ರದೀಪ್ ಈಶ್ವರ್ ಮಾತಾಡ್ತಾ ಹೇಳಿರೋದು. ಉಸ್ತುವಾರಿ Surjewala, Congress ನ ಕರ್ನಾಟಕದ ರಾಜ್ಯ ಉಸ್ತುವಾರಿ Randeep Surjewala ಶಾಸಕರ ಕುಂದು ಕೊರತೆಗಳನ್ನ ಜೊತೆಗೆ ಅವರ ಅಸಮಾಧಾನವನ್ನ ತಣಿಸುವಂತಹ ಪ್ರಯತ್ನವನ್ನ ಸುಮಾರೊಂದು ಎರಡು ಮೂರು ದಿನಗಳಿಂದ ರಾಜ್ಯದಲ್ಲೇ ಇದ್ದು ಮಾಡ್ತಾ ಇದ್ದಾರೆ. ಶಾಸಕರನ್ನ ಒನ್ ಟು ಒನ್ ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಪ್ರದೀಪ್ ಈಶ್ವರ್ ಅವರ ಜೊತೆಲೂ ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ಪ್ರದೀಪ್ ಈಶ್ವರ್ ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಮಾತ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಐತಿಹಾಸಿಕ ರಾಜ್ಯ ಸಚಿವ ಸಂಪುಟ ಸಭೆ ಇವತ್ತು ಏನು ಚಿಕ್ಕಬಳ್ಳಾಪುರದ ನಂದಿ ಗಿರಿಧಾಮದಲ್ಲಿ ಆಯೋಜನೆ ಮಾಡಿರುವಂಥದ್ದು. ಈಗಾಗಲೇ ಭೋಗನಂದೀಶ್ವರ ದೇವಾಲಯಕ್ಕೆ ಸಿಎಂ ಸೇರಿದಂತೆ ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಕೂಡ ಆ, ದೇವಾಲಯದಲ್ಲಿ ಬಂದಿದ್ದಾರೆ. ನಾನು ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇವತ್ತು ಸಚಿವ ಸಂಪುಟ ಸಭೆ, ಏನೆಲ್ಲ ನಿಮ್ಮ ನಿರೀಕ್ಷೆಗಳು, ಜೊತೆಗೆ ಆ, ಸಾಕಷ್ಟು ನಿರೀಕ್ಷೆಗಳು ಕೂಡ ಇಡೀ ಮೂರು ಜಿಲ್ಲೆಗಳಲ್ಲಿ ಇರುವಂಥದ್ದು, ನೀವೇನು ಹೇಳಕ್ಕೆ?
ಭೋಗನಂದೀಶ್ವರ ಯೋಗನಂದೀಶ್ವರನ ಆಶೀರ್ವಾದ ನಂದಿಯಲ್ಲಿ ಕ್ಯಾಬಿನೆಟ್ ನಡೀತಿದೆ. ಎಲ್ಲರೂ ಅವ್ರ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಮ್ ಎಲ್ ಎ ಆಗಿರ್ತಾರೆ. ನಾನು ದೇವರೇ ಡಿಸೈಡ್ ಮಾಡಿದ್ರೆ ಎಮ್ ಎಲ್ ಎ ಆದವನು ಆ ಭೋಗನಂದೀಶ್ವರನ ಆಶೀರ್ವಾದದಿಂದ. ಇವತ್ತು ಅದೇ ದೇವರು ಇಲ್ಲಿ ಕ್ಯಾಬಿನೆಟ್ ನಡೆಯೋದಕ್ಕೆ ಪ್ರೇರೇಪಿಸ್ತಿದ್ದಾರೆ. ನಾನು ಆ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸೋದು ಕಷ್ಟ, ಬಟ್ ಆದರೂ ಪ್ರಾರ್ಥನೆ ಮುಖಾಂತರ ಅವ್ರಿಗೆ ನನ್ನ ಭಕ್ತಿಯನ್ನು ಸಮರ್ಪಿಸ್ತೀನಿ. ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ ಧನ್ಯವಾದ ಅರ್ಪಿಸ್ತೀನಿ ಸರ್.
ಸರ್, ಈಗ ನಮ್ಮ ಕಳೆದ ಎರಡು ದಿವಸಗಳಿಂದ ಕೂಡ Surjewala ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನೀವು ಕೂಡ ನಿಮ್ಮನ್ನು ಕರೆದಿದ್ರು, ಏನೆಲ್ಲ ಪ್ರಶ್ನೆಗಳು ಜೊತೆಗೆ?
ಸರ್, ಒಂದು ಒಂದು ಐದಾರು ಪ್ರಶ್ನೆ ಕೇಳಿದ್ರು ಗ್ಯಾರಂಟಿಗಳ ಬಗ್ಗೆ, ಸಾಮಾಜಿಕ issue, social issues, political issues, frontal organisations ಇದ್ರ ಬಗ್ಗೆ ಅದೆಲ್ಲ ನಾನು ಉತ್ತರ ಕೊಟ್ಟಿದ್ದೀನಿ. ಮತ್ತು ನಮ್ಮೂರಿಗೆ ನಮ್ಮ ಶಾಸಕನ ಅಭಿನಂದಿಸಿದ್ದಾರೆ, ನಮಸ್ತೆ ಚಿಕ್ಕಬಳ್ಳಾಪುರನ ಅಭಿನಂದಿಸಿದ್ದಾರೆ. ನಾನು ನಾನು ಮಾಡಿರೋ ಕೆಲಸ ಎಲ್ಲ ಹೇಳಿದೆ, ಖುಷಿ ಪಟ್ಟರು ಸರ್.
ಈಗ ನಿಮ್ಮ ಕ್ಷೇತ್ರದ ಸಚಿವರ ಬಗ್ಗೆನೂ ಏನಾದರೂ ಅಭಿಪ್ರಾಯಗಳನ್ನ ಕೇಳಿದ್ರ ಹೇಗೆ?
ಇಲ್ಲ, ನಾನು ಹೇಳಿದೆ ನನ್ನ ಸಚಿವರು ತುಂಬ ಎಫೆಕ್ಟಿವ್ ಆಗಿ ಡೈನಮಿಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅಂಥ ಸಚಿವರು ಸಿಗಕ್ಕೆ ನಾವು ಅದೃಷ್ಟ ಮಾಡಿರಬೇಕು, ಅಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಿಗೋಕ್ಕೂ ಅದೃಷ್ಟ ಮಾಡಿರಬೇಕು. ನನ್ನ ಸರ್ಕಾರ ನನಗೆ ಸ್ಪಂದಿಸ್ತಿದೆ, ನನ್ನ ಸಚಿವರು ತುಂಬ ಆ್ಯಕ್ಟಿವ್ ಇದ್ದಾರೆ, ಹೈಲಿ ಎಫಿಷಿಯೆಂಟ್ ಇದ್ದಾರೆ. ಅವ್ರ ಬಗ್ಗೆ ಅಭಿಪ್ರಾಯ ಹೇಳಿದ್ದೀನಿ, ಅವರು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ and thank you so much ಅಂತಲೂ ಹೇಳಿದ್ದೀನಿ.
ಸರ್, ಈಗ ಮೊನ್ನೆ ಏನು ಕೆಂಪೇಗೌಡ ಜಯಂತಿಯಲ್ಲಿ ಒಂದು ಮಾತು ಹೇಳಿದ್ರಿ ನೀವು, ಡಿ ಕೆ ಶಿವಕುಮಾರ್ ಅವರು ಒಬ್ಬ ಸರ್ವೋಚ್ಚ ನಾಯಕ, ಅವ್ರ ಮುಂದೆ ಒಳ್ಳೆ ಇದಾಗುತ್ತೆ ಅಂತ. ನವೆಂಬರಲ್ಲಿ ಏನೋ ಕ್ರಾಂತಿ ಆಗ್ಬೋದಾ?
ನನಗೆ ಯಾವ ಕ್ರಾಂತಿ ಆಗುತ್ತೋ ಗೊತ್ತಿಲ್ಲ. ಅಭಿವೃದ್ಧಿಯ ಕ್ರಾಂತಿ, ಬೆಳವಣಿಗೆಯ ಕ್ರಾಂತಿ, ಬಡವರಿಗೆ ಹೊಟ್ಟೆ ತುಂಬಿಸುವ ಕ್ರಾಂತಿ, ಗ್ಯಾರಂಟಿಗಳನ್ನ ಮತ್ತಷ್ಟು ಜನಕ್ಕೆ ತೆಗೆದುಕೊಂಡು ಹೋಗುವ ಕ್ರಾಂತಿ, ಕರ್ನಾಟಕವನ್ನು ಒಂದು ಸಂಪೂರ್ಣ.